Bigg Boss ಮನೆಯಲ್ಲಿ ಇದೀಗ ಮತ್ತೊಂದು ಟ್ವಿಸ್ಟ್ ಮೂಲಕ ಸುದೀಪ್ ಎಂಟ್ರಿ ಕೊಟ್ಟಿದ್ದಾರೆ. ವೀಕೆಂಡ್ ಕಾರ್ಯಕ್ರಮ ಇನ್ನೇನು ಕೆಲವೇ ಆ, ನಿಮಿಷಗಳಲ್ಲಿ ಸ್ಟಾರ್ಟ್ ಆಗಲು ಸಾಧ್ಯತೆ ಇದೆ. ಆದರೆ ಇದೀಗ ಪ್ರಮೋ ಬಿಗ್ ಬಾಸ್ ಮನೆಯಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ ವೀಕ್ಷಕರೇ. ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಇನ್ನೇನು ರೋಚಕ ಹಂತ, ಇನ್ನೇನು ಫಿನಾಲೆ ಹಂತ ತಲುಪ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನೇನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಖುಷಿಯ ವಿಚಾರನೂ ಇರ್ಬೋದು, ಇನ್ನೊಂದು ಭಯದ ವಿಚಾರನೂ ಇರ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಎಲಿಮಿನೇಷನ್ ಯಾರಾಗ್ತಾರೆ ಎಂಬುದನ್ನು ಅಭಿಮಾ ಸ್ಪರ್ಧಿಗಳು ಕೂಡ ಭಯದಿಂದ ಇದ್ದಾರೆ. ಆದರೂ ಸ್ಪರ್ಧಿಗಳಿಗೆ ಒಂದು ರೀತಿಯ ಕುತೂಹಲ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಫ್ಯಾನ್ಸ್ ವೀಕ್ಷಕರಿಗೆ ಕೂಡ ಒಂದು ಆಶ್ಚರ್ಯಕ ಸುದ್ದಿ ಒಂದು ಹೊರಬೀಳಲಿದೆ. ಯಾರು ಬರ್ತಾರೆ ಎಂಬುದನ್ನು ಕಾತರದಿಂದ ಕಾಯ್ತಾ ಇದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಪಟ್ಟವನ್ನು ಸಂಗೀತ ಅವರು ಅಲಂಕರಿಸಿದ್ದು, ಕ್ಯಾಪ್ಟನ್ಸಿನ ನಿಭಾಯಿಸ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯೊಳಗೆ. ಉತ್ತಮ ಪಟ್ಟವನ್ನು ಕಾರ್ತಿಕ್ ಅವರು ಪಡೆದುಕೊಂಡಿದ್ದು, ಕಿಚ್ಚನ ಚಪ್ಪಾಳೆಯೊಂದಿಗೆ ಇವರು ಸ್ಪರ್ಧಿಗಳ ಸಪೋರ್ಟಿಂದ ಉತ್ತಮವನ್ನು ಪಡೆದುಕೊಂಡಿದ್ದು, ಇದೀಗ ಮೈಕಲ್ ಅವರು ಕಳಪೆ ಪಟ್ಟವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಬಿಗ್ ಬಾಸ್ ಜರ್ನಿ ಇಲ್ಲಿಗೆ ಮುಕ್ತಾಯವಾಗುವುದು. ಇನ್ನೇನು ಕಂಟಿ ಇನ್ನೇನು ಕೆಲವೇ ಎರಡು ವಾರಗಳ ಮುಕ್ತಾಯ ಆಗಲಿದೆ. ಯಾರು ವಿನ್ ಆಗುತ್ತೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಆದರೆ ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಇದೀಗ ಸುದೀಪ್ ಎಂಟ್ರಿ ಕೊಟ್ಟಿದ್ದು, ಇನ್ನೇನು ಆ, ಸ್ಪರ್ಧಿಗಳು ಒಂದು ಪುಸ್ತಕಗಳನ್ನು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡ್ತಾ ಇದೆ. ಅದರ ಬಗ್ಗೆ ಒಂದು ಕೆಲವರಷ್ಟು ಅವರ ವ್ಯಕ್ತಿತ್ವದ ಬಗ್ಗೆ ಗುಣಗಳ, ಯಾರ ಬಗ್ಗೆ ಅವರನ್ನು ಯಾರ್ದು ಆ ವ್ಯಕ್ತಿಯ ಗುಣಗಳನ್ನು ಸೂಚಿಸುತ್ತೆ ಆ ಪುಸ್ತಕಗಳನ್ನು ಸ್ಪರ್ಧಿಗಳು ಕೊಟ್ಟು ಅದರ ಬಗ್ಗೆ ವಿವರಣೆಯನ್ನು ಕೊಡಬೇಕಾಗುತ್ತೆ. ಆ ಮಟ್ಟದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆದ ಫಸ್ಟ್ ಮೊದಲನೇ ದಿನವೇ ಸಂಗೀತ ಅವರು ಕ್ಯಾಪ್ಟನ್ಸಿ ಆದ ಕಾರಣ ಸಂಗೀತ ಅವರು ಅಹಂಕಾರದಲ್ಲಿ ಮೆರೆಯೋದು ಅನ್ನೋ ಒಂದು ಪುಸ್ತಕವನ್ನು ಸಂಗೀತ ಅವರು ಕಾರ್ತಿಕ್ಗೆ ನೀಡಿದ್ದು, ಅವರ ಬಗ್ಗೆ ವ್ಯಕ್ತಿತ್ವ, ಅವರ ಅಹಂಕಾರದಿಂದ ಮೆರೆಯುವುದು ಇವರೇ ಎಂಬುದನ್ನು ಸಂಗೀತ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ತಿರುಗಿ ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಕಾರ್ತಿಕ್ ಅವರು. ಇನ್ನೇನು ಬಿಗ್ ಬಾಸ್ ಒಂದು ರೋಚಕ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.